ಆಪ್ತ ಮಿತ್ರ ನಮ್ಮ ಪಂಚಮುಖಿ ರಾಜಣ್ಣನವರಿಗೆ ಇವತ್ತು PB Srinivas ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಒಂದು ನಮ್ಮ ಸಂಸ್ಥೆಯ ಪರವಾಗಿ ಒಂದು ಕಿರು ಸನ್ಮಾನವನ್ನು ಏರ್ಪಡಿಸಿದ್ವಿ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಭಾಗ್ಯ ಆಯುಸ್ಸು ನೀಡಲಿ ಅಂತೇಳಿ ನಾನು ಭಗವಂತನ ಪ್ರಾರ್ಥಿಸ್ತೀನಿ. ನಮ್ಮ ರೇಖಮ್ಮ ಹೀಗೆ ಅವ್ರ ಬಗ್ಗೆ ನಾವು ತುಂಬಾ ಹೇಳೋವಂಥದ್ದೇನಿಲ್ಲ, ಎಲ್ಲರಿಗೂ ಪರಿಚಿತರವರು. ಅವ್ರು ಜಾಸ್ತಿ PB ನಮ್ಮ PB Srinivas ಅವರ ವಾಯ್ಸ್ ಮೇಲೆ ತುಂಬಾ ಚೆನ್ನಾಗಿ ಆಡ್ತಾರೆ ಅಂತೇಳಿ ಎಲ್ಲರೂ ಭಾವಿಸಿ ಅವ್ರಿಗೆ ನಾವು ಈ ಒಂದು ಇವತ್ತು ಅವ್ರ ಹುಟ್ಟುಹಬ್ಬದ ದಿನ ನಾವು ಈ ಸನ್ಮಾನವನ್ನು ಇದು ಮಾಡ್ತಾ ಇದ್ವಿ.
ಈ PB Srinivas ಅವರು ಹುಟ್ಟುಹಬ್ಬದ ದಿವಸ ನಾವು ನಮ್ಮ ಪಂಚಮುಖಿ ರಾಜಣ್ಣವ್ರಿಗೆ ಈ ವೇದಿಕೆಯಿಂದ ಇನ್ಮೇಲೆ ಜೂನಿಯರ್ PB Srinivas Panchamukhi Rajanna ಅಂತ ನಾಮಕರಣ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನೆಲ್ಲ ತಾವು ಒಪ್ಕೊಂಡು ಇನ್ಮೇಲೆ ಅವ್ರನ್ನ ಜೂನಿಯರ್ PB Srinivas ಅಂತ ಕರಿಬೇಕು ಅಂತ ನಾನು ಬಹಳ ಕೇಳ್ಕೊಂತ ಇದ್ದೀನಿ.
ಇಲ್ಲ, ನಾವು ಆ ಭಗವಂತನ ಕೃಪಾ ಕಟಾಕ್ಷದಲ್ಲಿ ನಾವುಗಳು ಅವರ ಧೂಳು ಸಮಾನ ಇಲ್ಲ. ನಾವೆಲ್ಲ ಕಲಾವಿದರು. ಇಲ್ಲಿ ಪಂಚಮುಖಿ ರಾಜಣ್ಣಂತಿಲ್ಲ, ಎಲ್ಲ ಏನಿಲ್ಲಿ ಗಾಯಕರು ಬಂದಿದ್ದಾರೆ ಅವರೆಲ್ಲ doctor P Vishwas, S P Balasubrahmanyam, doctor Rajkumar Appaji ಅವರು, ಎಸ್ ಜಾನಕಿಯಮ್ಮ ಹಾಗೂ ಪಿ ಸುಶೀಲಮ್ಮ, ಇವರೆಲ್ಲ ಕಂಠ ಎಲ್ಲ ನಮ್ಮ ಕಲಾವಿದರ ಕಂಠದಲ್ಲಿ ತೇಲಾಡಲಿ. ಆ ಮಲೆ ಮಹದೇಶ್ವರ ನಮ್ಮಪ್ಪ, ಶೃಂಗೇರಿ ಶಾರದಾ ದೇವಿ, ನಮ್ಮ ನಡೆದಾಡ ದೇವರು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಹಾಗೂ ನಮ್ಮ ಗದಗಮಠದ ಪುಟ್ಟರಾಜ ಗವಾಯಿಗಳು ಯಾವಾಗಲೂ ನಮ್ಮ ಕಲಾವಿದರ ಮೇಲೆ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಎಲ್ಲರೂ ಡಾಕ್ಟರ್ ಪಿ ವಿಶ್ವಾಸ, ಎಲ್ಲರೂ ಎಸ್ ಪಿ ಬಾಲಸುಬ್ರಹ್ಮಣ್ಯ, ಎಸ್ ಜಾನಕಿಯಮ್ಮ, ನಮ್ಮ ಪಿ ಸುಶೀಲಮ್ಮ.
ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರ್ಬೇಕು ಅಂತ ಹೇಳಿ ನಾನು ಕಲ್ಪನೆ ಮಾಡ್ತೀನಿ. ಖಂಡಿತ ಎಲ್ಲರೂ ವೇದಿಕೆ ಮೇಲೆ ಬನ್ನಿ ಪ್ಲೀಸ್, ಎಲ್ಲರೂ ಬನ್ನಿ. ಇವತ್ತು PB Srinivas ಅವರ ಹುಟ್ಟುಹಬ್ಬ ಅಮ್ಮ, ಇವ್ರ ಹುಟ್ಟುಹಬ್ಬ ಅಂತ ತಿಳ್ಕೊಬೇಡಿ. PB Srinivas ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಸಂಗೀತ ಸೌರಭ ಸಂಸ್ಥೆಯಿಂದ ನಾವು ಇವರಿಗೆ ಒಂದು ಕಿರು ಸನ್ಮಾನ ಅಂತ. ಎಲ್ಲರೂ ಬನ್ನಿ, ವೇದಿಕೆ ಮೇಲೆ ಬನ್ನಿ ದಯವಿಟ್ಟು.
ಜೂನಿಯರ್ PB Srinivas Panchamukhi Rajanna ಅವ್ರಿಗೆ
ಬನ್ನಿ, ಎಲ್ಲರೂ ಬನ್ನಿ,
ಬನ್ನಿ ಬನ್ನಿ ಪಾಪ ಬನ್ನಿ, ಎಲ್ಲ ಬನ್ನಿ
ಎಲ್ಲ ಸ್ಪ್ರೆಡ್ ಆಗಿ ಈ ಕಡೆ ಆ ಕಡೆ ಸ್ವಲ್ಪ ಸ್ಪ್ರೆಡ್ ಆಗಿ, ಇಲ್ಲ ಯಾರು ಕಾಣಿಸಲ್ಲ ಮೇಡಮ್.
ಬನ್ನಿ
ಇನ್ ಮುಂದೆ PB Srinivas Panchamukhi Rajanna ಅಂತೇಳಿ ಎಲ್ಲರೂ ಕರಿಬೇಕಾಗತ್ತೆ. ಇದು ವಾಡಿಕೆ ಆಗ್ಲಿ, ಆ ಪ್ರಶಸ್ತಿಯ ಭಗವಂತ ಅವ್ರಿಗೆ ನಮ್ಮ ಸ್ವರ ಸಂಗೀತದಿಂದ ಅಂತ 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 ತಿಳ್ಕೊಬೇಡಿ, ಇಡೀ ರಾಜ್ಯದಿಂದ ನಾವು ಕೊಡುವಂತ ಒಂದು ಗೌರವ ಅಂತ ನಾವು ತಿಳ್ಕೊಳ್ಳೋಣ.
ಅವರೇ ಬನ್ನಿ, ಕುಮಾರಣ್ಣವರೇ ಬನ್ನಿ,
ಖಂಡಿತ ಬನ್ನಿ. ದೀಪಮ್ಮ ಬನ್ನಿ, ಬನ್ನಿ, ಬದ್ರಿನಾಥ್ ಅವರೇ ಬನ್ನಿ, ಬನ್ನಿ, ಎಲ್ಲ ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ, ವೇದಿಕೆ ಮೇಲೆ ಬನ್ನಿ ಪ್ಲೀಸ್.
ಮೇಲ್ ಬನ್ನಿ, ಹೇಮಂತ್ ಬನ್ನಿ, ನೀವು ಮೇಲ್ ಬನ್ನಿ.
ಹೋಗಿ ಚಂದ್ರಣ್ಣ ಹೋಗಿ.
ದೀಪಾ ಬಾ.
ಏ ಬಾ ಬಾಮ್ಮ ಬಾ, ಒಂದ್ಸರಿ ಕರ್ದ್ಬಿಟ್ಮೇಲೆ ಬಂದ್ಬಿಡ್ಬೇಕು, ಕರಿಬೇಕು, ಬರ್ಬೇಕು, ಪ್ಲೀಸ್ ಬರ್ಬೇಕು.
ವಿಜಯಲಕ್ಷ್ಮಿ ಮೇಡಮ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಬನ್ನಿ ನಾಗರಾಜ್ ರಾಜು ಸರ್ ಬನ್ನಿ.
ಬಾಮ್ಮ, ಎಲ್ರೂ ಬನ್ನಿ.
ಒಂದಿಬ್ರು ಮಧ್ಯಾಹ್ನ ಕೂತ್ಕೊಂಬಿಡಿ, ಚೆನ್ನಾಗಿರುತ್ತೆ.
ಇದು ವಸಂತನ ಕೈಲಿ ಹೇಳಿಸ್ಬಿಡ್ತೀನಿ ಬನ್ನಿ.
ಮೇಡಮ್, ಒಂದಿಬ್ರು ಮಧ್ಯಾಹ್ನ ಕೂತ್ಕೊಂಡು ತುಂಬಾ ಚೆನ್ನಾಗಿರುತ್ತೆ.
ಇಲ್ಲ, ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಅವ್ರ ಮೇಡಮ್ ಹೆಸರೇನು? ಮೇಡಮ್ ಬನ್ನಿ ಬನ್ನಿ ಬನ್ನಿ.
ಪ್ರಕಾಶ್, ಪ್ರಕಾಶ್ ಫೋಟೋ ತಗೊಳ್ಳಿ.
ಮೇಡಮ್, ಒಂದಿಬ್ರು ಸೆಂಟರ್ ಕೂತ್ಕೊಂಬಿಡಿ, ತುಂಬಾ ಚೆನ್ನಾಗಿ ಬರ್ತದೆ ಅವಾಗ.
ಇಲ್ಲ ಮುಂದೆ ಕೂತ್ಕೊಂಡ್ಬಿಡೋಣ,
ಇಲ್ಲ, ಹಿಂದ್ಗಡೆ ಬನ್ನಿ. ಇಲ್ಲ ಇನ್ನೊಂದ್ ಸ್ವಲ್ಪ ಹಿಂದೆ ಬನ್ನಿ.
ಚಿಕ್ಕ ಚಿಕ್ಕ ಹುಡುಗರು ಮುಂದೆ ಕೂತ್ಕೊಂಡ್ಬಿಡೋಣ, ದೊಡ್ಡ ದೊಡ್ಡ ನಿಂತ್ಕೊಳ್ಳಿ. ದೀಪ ಮುಂದೆ ಬಾ.
ಎಲ್ಲ ಈ ಕಡೆ ಕಮ್ಮಿ ನೋಡಿ, ಇವಾಗ ಸ್ಪೀಡ್ ಆಗುತ್ತೆ ಫೋಟೋ ಎಲ್ಲರದು.
Thank you, thank you, thank you.
Thank you, thank you ಎಲ್ಲರಿಗೂ, thank you so much. Varalakshmi ಅವ್ರು ಇಲ್ಲೇ ಇರಿ, ಅವ್ರದ್ದೊಂದು ಸಾಂಗ್ ಇದೆ. ಇನ್ನೇನು ಊಟ ಬರ್ತಾ ಇದೆ, ಇನ್ನೊಂದೇ ಒಂದು ಸಾಂಗ್ ಆದ್ಮೇಲೆ ಊಟಕ್ಕೆ ಬ್ರೇಕ್.